ಪ್ರತಿಯೊಂದು ಮಗುವಿನಲ್ಲೂ ಒಂದೊಂದು ಪ್ರತಿಭೆ ಇರುತ್ತದೆ. ಅದನ್ನು ಹೊರತೆಗೆಯಲು ಶಾಲೆ ಹಾಗೂ ಪೋಷಕರು ಸಹಕಾರ ನೀಡಬೇಕು. ಮಕ್ಕಳಲ್ಲಿ ಯಾವುದೇ ಕಾರಣಕ್ಕೂ ಜಾತಿ, ಧರ್ಮ ಎಂಬ ವಿಷ ಬೀಜ ಬಿತ್ತುವುದು ಬೇಡ. ಎಲ್ಲರಲ್ಲೂ ಸಹ ಭಗವಂತನಿರುತ್ತಾನೆ ಎಂದು ಮಾಜಿ ಅಡ್ವೊಕೇಟ್ ಜನರಲ್ ಹಾಗೂ ಹಿರಿಯ ನ್ಯಾಯವಾದಿ ಅಶೋಕ್ ಆರ್ನಳ್ಳಿರವರು ಅಭಿಪ್ರಾಯಪಟ್ಟರು. ಚಿಂತಾಮಣಿ ನಗರದ ಬಾಗೇಪಲ್ಲಿ ಸರ್ಕಲ್ನಲ್ಲಿ ಬಳಿ ಇರುವ KNS ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಅವರು, ಪ್ರಪಂಚದಲ್ಲಿ ಯಾವ ದಡ್ಡ ಮಕ್ಕಳು ಇಲ್ಲ. ಅವರ ಪ್ರತಿಭೆ ಎಂಬ ಬೀಜಕ್ಕೆ ನೀರು ಎರೆದು ಒಂದು ಉತ್ತಮ ವೃಕ್ಷ ಮಾಡಬೇಕು. ಯಾವುದೇ ಕೀಳರಿಮೆ ಮಕ್ಕಳಲ್ಲಿ ಇರಬಾರದು. ಎಲ್ಲರಿಗೂ ಭಗವಂತನ ಅಂಶವಾಗಿರುತ್ತಾರೆ. ತಂದೆ ತಾಯಿಗಳ ಜೀವನದಲ್ಲಿ ಬೆಳಕಾಗಬೇಕು. ಮಕ್ಕಳನ್ನು ಸತ್ಪ್ರಜೆಗಳನ್ನು ಮಾಡುವುದರಲ್ಲಿ ತಂದೆ ತಾಯಿ ಶ್ರಮ ಅಪಾರ. ಪಾಶ್ಚಾತ್ಯ ದೇಶಗಳನ್ನು ಅನುಕರಿಸಿ ಪೋಷಕರನ್ನು ವೃದ್ಧಾಶ್ರಮಗಳಿಗೆ ಕಳಿಸುವುದು ನಮ್ಮ ಸಂಸ್ಕೃತಿಯಲ್ಲ. ಮಕ್ಕಳಲ್ಲಿ ಯಾವುದೇ ಕಾರಣಕ್ಕೂ ಜಾತಿ, ಧರ್ಮ ಎಂಬ ವಿಷ ಬೀಜ ಬಿತ್ತುವುದು ಬೇಡ. ಎಲ್ಲರಲ್ಲೂ ಸಹ ಭಗವಂತನಿದ್ದಾನೆ. ಮಹಾತ್ಮ ಗಾಂಧೀಜಿ ಹೇಳುವಂತೆ ನಾವು ಪ್ರಪಂಚದಲ್ಲಿರುವ ಒಳ್ಳೆ ಗುಣಗಳನ್ನು ನೋಡಿ ಕಲಿತು ಅಳವಡಿಸಿಕೊಳ್ಳಬೇಕು. ಮಕ್ಕಳ ಮುಂದೆ ಪೋಷಕರು ಜಗಳವಾಡಬಾರದು, ಕೆಟ್ಟ ಮಾತುಗಳನ್ನು ಆಡಬಾರದು, ಎಚ್ಚರಿಕೆಯಿಂದ ಇರಬೇಕು. ಶಿಕ್ಷಣವೆಂದರೆ ಕೇವಲ ಶಾಲೆಗಳಿಗೆ ಕಲಿಸುವುದು ಮಾತ್ರವಲ್ಲ, ಕೆಟ್ಟ ಚಟಕ್ಕೆ ಬಲಿಯಾಗದಂತೆ ನೋಡಿಕೊಂಡು ಅವರನ್ನು ಸನ್ಮಾರ್ಗದಲ್ಲಿ ಬೆಳೆಸುವುದರಲ್ಲಿ ಪೋಷಕರ ಪಾತ್ರ ಅಪಾರವೆಂದರು. ಇನ್ನು ಕಾರ್ಯಕ್ರಮದಲ್ಲಿ ಶಾಲೆಯಲ್ಲಿ ನಡೆದ ಹಲವು ಕ್ರೀಡೆಗಳಲ್ಲಿ ಭಾಗವಹಿಸಿ ವಿಜೇತರಾದ ಮಕ್ಕಳಿಗೆ ಕಾರ್ಯಕ್ರಮದಲ್ಲಿ ಹಾಜರಿದ್ದ ಗಣ್ಯರು ಬಹುಮಾನಗಳನ್ನು ವಿತರಣೆ ಮಾಡಿ ಶುಭ ಹಾರೈಸಿದರು. ಇನ್ನು ಶಾಲಾ ವಾರ್ಷಿಕೋತ್ಸವದ ಅಂಗವಾಗಿ ನಡೆದ ಕಾರ್ಯಕ್ರಮದಲ್ಲಿ ಶಾಲಾ ಮಕ್ಕಳಿಂದ ಮೂಡಿಬಂದ ಹಲವು ಸಾಂಸ್ಕೃತಿಕ ನೃತ್ಯ ಕಾರ್ಯಕ್ರಮಗಳು ನೋಡುಗರ ಗಮನ ಸೆಳೆದವು. ಈ ಸಂದರ್ಭದಲ್ಲಿ KNS ಶಾಲೆಯ ಕಾರ್ಯದರ್ಶಿ CN Nagesh, ಶಿಕ್ಷಣ ಇಲಾಖೆ ಉಪನಿರ್ದೇಶಕ ರಮೇಶ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾದೇವಿ, ಹಿರಿಯ ನ್ಯಾಯವಾದಿ ದುರ್ಗಾಪ್ರಸಾದ್, ಬ್ರಾಹ್ಮಣ ಸಂಘದ ಅಧ್ಯಕ್ಷ N Krishnappa, ನಿವೃತ್ತ ಪ್ರಾಂಶುಪಾಲ ಶ್ರೀನಿವಾಸಯ್ಯ, ಪತ್ರಕರ್ತ ಸಂಘದ ಮಾಜಿ ಅಧ್ಯಕ್ಷ SV Raviprakash, ಪತ್ರಕರ್ತರಾದ ಸುರೇಶ್, ದೇವಪ್ಪ, ಮುಖಂಡರಾದ ವಾಸುದೇವಮೂರ್ತಿ, ಮಲ್ಲಿಕಾರ್ಜುನ್, ಕೌಶಿಕ್, ಶಾಲಾ ಸಿಬ್ಬಂದಿ ಮತ್ತಿತರರು ಉಪಸ್ಥಿತರಿದ್ದರು.
ಸಲಹೆಯನ್ನು ಕೊಟ್ಟು ನಮ್ಮ ತಾಲೂಕಿನನ್ನ ಮುನ್ನಡೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥ ಮೇಡಮ್ ಅವರಿಗೆ ಎಲ್ಲರ ಪರವಾಗಿ ಪ್ರಾರ್ಥನೆ ಮಾಡ್ತಾ ಧನ್ಯವಾದಗಳು ಮೇಡಮ್. ಮುಖಾಂತರ ಸನ್ಮಾನಿಸ್ತಾ ಇದ್ದಾರೆ. ಸನ್ಮಾನಕ್ಕೆ ಧನ್ಯವಾದಗಳು ಸರ್. ನಮ್ಮ ಸಂಸ್ಥೆಗೆ ಬಂದು ಆಸೀನರಾಗಿ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಇದ್ದಾರೆ. ತುಂಬಾ ಧನ್ಯವಾದಗಳು ಸರ್.
ನಾಳೆ ಒಂದು ದೊಡ್ಡ ಸಾಧನೆಯನ್ನ ಮಾಡ್ಬೋದು. ಅದಕ್ಕೆ ಥಾಮಸ್ ಆಲ್ವಾ ಎಡಿಸನ್ನು ಈ ಎಲೆಕ್ಟ್ರಿಕಲ್ ಫಿಲಮೆಂಟ್ ಕಂಡುಹಿಡಿಬೇಕಾದ್ರೆ 10,000 ಸಾರಿ ಪ್ರಯತ್ನ ಮಾಡಿ ಅದರಲ್ಲಿ ವಿಫಲನಾಗ್ತಾನೆ. ಆಗ ಎಡಿಸನ್ ಹೇಳ್ತಾನೆ, ನಾನು 10,000 ಸಾರಿ ವಿಫಲನಾಗಿರಲಿಲ್ಲ, ನಾನು 10,000 ಸಾರಿ ಇದು ಯಾವ ರೀತಿ ಕೆಲಸ ಮಾಡೋಲ್ಲ ಅನ್ನೋದು ತಿಳ್ಕೊಂಡೆ. ಅದಾದ ನಂತರ ನಾನು ಅದರಲ್ಲಿ ಜಯಶೀಲನಾದೆ. ಹಾಗಾಗಿ ಪ್ರತಿಯೊಂದು ಒಂದು ವೈಫಲ್ಯವೂ ಸಹ ಯಶಸ್ಸಿಗೆ ದಾರಿ ಎನ್ನುವುದನ್ನು ನಾವು ಮರಿಬಾರದು. ಹಾಗಾಗಿ ಎಲ್ಲ ಮಕ್ಕಳಲ್ಲೂ ಸಹ ನಾವು ಒಂದು ಶಕ್ತಿ ಇದೆ, ಅವರಿಗೆ ಕೊಡಬೇಕಾದಂಥ ಪ್ರೋತ್ಸಾಹವನ್ನು ಶಾಲೆಯಲ್ಲೂ ಮನೆಯಲ್ಲೂ ಕೊಡಲಿ. ಎಲ್ಲ ಮಕ್ಕಳಿಗೂ ಸಹ ಭಗವಂತ ಒಂದು ಉತ್ತಮವಾದಂಥ ಭವಿಷ್ಯ ರೂಪಿಸಲಿಕ್ಕೆ ಒಳ್ಳೆಯದಾಗಲಿ ಅಂತ ಹೇಳಿ ಎಲ್ಲ ಮಕ್ಕಳಿಗೂ ಸಹ ಉತ್ತಮವಾದ ಭವಿಷ್ಯವನ್ನು ಇರಲಿ, ನಿಮ್ಮಿಂದ ಭಾರತದ ಒಂದು ಸಮಾಜದಲ್ಲಿ ಸತ್ಪ್ರಜೆಗಳಾಗಿ ಬಾಳಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಈಗಾಗಲೇ ಬಹುಶಃ ನೀವು ಭಾಳ ಆತುರದಿಂದ ಕಾತುರದಿಂದ ಕಾಯ್ತಾ ಇರ್ತಕ್ಕಂಥದ್ದು ಕಲ್ಚರಲ್ ಆಕ್ಟಿವಿಟೀಸ್ ಬಗ್ಗೆ. ಎಷ್ಟು ಬೇಗ ಭಾಷಣ ಮುಗಿಸಿ ಹೋಗ್ತಾರೆ, ನಮ್ಮ ಮಕ್ಕಳ ಆಕ್ಟಿವಿಟೀಸ್ ನೋಡಬೇಕು ಅನ್ನುವಂಥ ಕಾತರ ನಿಮಗೆಲ್ಲ ಇದೆ. ಹಾಗಾಗಿ ಈ ಸಮಯದಲ್ಲಿ ನಾವು ಭಾಷಣ ಮಾಡೋದಕ್ಕೆ ಕೇಳೋಕೆ ಇಷ್ಟನೂ ಆಗಲ್ಲ, ಭಾಷಣ ಮಾಡಲೂಬಾರ್ದು. ಎಷ್ಟು ಇದರಲ್ಲಿ ಎಷ್ಟು ಲಿಮಿಟಾಗಿ ಹೇಳ್ಬೇಕು ಅಷ್ಟು ಹೇಳ್ಬೇಕಾಗ್ತದೆ. ವಿಶೇಷವಾಗಿ ಈಗಿರ್ತಕ್ಕಂಥ ಒಂದು ಏನು ಎಜುಕೇಷನ್ ಸಿಸ್ಟಮಲ್ಲಿ ಭಾಳ ಸ್ಪರ್ಧಾತ್ಮಕವಾಗಿರ್ತಕ್ಕಂಥ ಯುಗವನ್ನು ನಾವು ಕಾಣ್ತಾ ಇದ್ದೀವಿ. ಎರಡೇ ಮಾತುಗಳನ್ನ ಮಾತು ಮುಗಿಸ್ತೀನಿ. ಈ ಒಂದು ಸ್ಪರ್ಧಾತ್ಮಕ ಯುಗದಲ್ಲಿ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಬಗ್ಗೆ ಆಗಲಿ, ಎಜುಕೇಷನ್ ಕ್ವಾಲಿಟಿ ಬಗ್ಗೆ ಸಂಬಂಧಪಟ್ಟಂತೆ ಆಗಲಿ, ಮತ್ತು ಮಕ್ಕಳ ಭವಿಷ್ಯ ರೂಪಿಸ್ತಕ್ಕಂಥ ಒಂದು ಸವಾಲಿನ ಕೆಲಸ ಶಿಕ್ಷಕರಿಗೆ ಮತ್ತು ಆಡಳಿತ ಮಂಡಳಿಗೆ ಇದೆ. ಇವಾಗ ನಾವೆಲ್ಲ ಗಮನಿಸ್ತಾ ಇದ್ದೀವಿ, ನಮ್ಮ ಸರ್ಕಾರಿ ಶಾಲೆಗಳೆಲ್ಲ ಗಮನಿಸ್ತಾ ಇದ್ದೀವಿ. ನಾವು ಭಾಳಷ್ಟು ತರಬೇತಿಗಳನ್ನ, ಭಾಳಷ್ಟು ಯೋಜನೆಗಳನ್ನ, ಭಾಳಷ್ಟು ಉಪಯೋಗ ಇದನ್ನು ಏನು ಫೆಸಿಲಿಟೀಸ್ನ ಸರ್ಕಾರಿ ಶಾಲೆ ಕೊಡ್ತಾ ಇದ್ದೀವಿ. ಆದರೆ ಏಡೆಡ್ ಪ್ರೈವೇಟ್ ಶಾಲೆಗಳಿಗೆ ಏನು ಕೊಡ್ತಾ ಇಲ್ಲ. ಈವನ್ then ಅವರು ಕ್ವಾಲಿಟಿನ ಚೆನ್ನಾಗಿ ಮೇಂಟೈನ್ ಮಾಡ್ತಾ ನನ್ನ ಗಮನಕ್ಕೆ ಬಂದಿದೆ. I am very happy to share this moment. ತುಂಬ ಚೆನ್ನಾಗಿ ಕೆಲಸವನ್ನು ನೀವು ಮಾಡ್ತಾ ಇರುವಂಥದ್ದು ನಾನು ಗಮನಿಸಿದ್ದೀನಿ. ಇನ್ನೂ ಚೆನ್ನಾಗಿ ಕೆಲಸವನ್ನು ಮಾಡಲಿ. ಯಂಗ್ಸ್ಟರ್ ಆಗಿರ್ತಕ್ಕಂಥ ನಾಗೇಶ್ ನಮ್ಮನ್ನ ಬರಲೇಬೇಕು ಬರಲೇಬೇಕು ಅನ್ನೋ ದೃಷ್ಟಿಯಿಂದ ಖರೀದಿ ಮಾಡಿದ್ದಾರೆ. ನಿಮಗೆಲ್ಲ ಒಳ್ಳೇದಾಗಲಿ ಅಂತ ಹೇಳ್ತಾ, ಭವಿಷ್ಯದಲ್ಲಿ ಏನು ನಮ್ಮ ಶಿಕ್ಷಕ ವರ್ಗ ಇದೆ, ಶಿಕ್ಷಕ ಸಮೂಹ ಇನ್ನೂ ಸ್ವಲ್ಪ ಮಾಡ್ತಾನೆ ಇಲ್ಲ, ಆಗ್ತಾನೆ ಇಲ್ಲ, ಸರಿ ಇಲ್ಲ ಅಂತ ಹೇಳಲ್ಲ, ಇನ್ನೂ ಸ್ವಲ್ಪ ಗುಣಮಟ್ಟವನ್ನು ನೀವು ಹೆಚ್ಚಿಸ್ಕೋಬೇಕು ಅಂತ ಹೇಳ್ತಾ, ಏನು ಮಕ್ಕಳಲ್ಲಿರ್ತಕ್ಕಂಥ ಶಿಸ್ತಾಗಲಿ ಅಥವಾ ಕ್ವಾಲಿಟಿ ಆಗಲಿ ಸಾಲಲ್ಲ ಅನ್ನುವಂಥ ಒಂದು ಮಾತನ್ನು ಹೇಳ್ತಾ, ಇನ್ನು ಸ್ವಲ್ಪ ಮಟ್ಟದಲ್ಲಿ ಇಂಪ್ರೂವ್ಮೆಂಟ್ ಆದರೆ ನಾವು ರಾಜ್ಯ ಮಟ್ಟದಲ್ಲಿ, ಅಂತಾರಾಜ್ಯ ಮಟ್ಟದಲ್ಲಿ ಕಾಂಪಿಟೇಷನ್ನ ಮಾಡೋದಕ್ಕೆ ಸುಲಭ ಆಗ್ತದೆ. ಈಗ ನಮ್ಮ ಜಿಲ್ಲೆಯಲ್ಲಿ ಕಳೆದ ಬಾರಿ 22nd place ಕೊಟ್ಟಾಯಿತು ರಿಸಲ್ಟ್.
ಹಾಗಾಗಿ ಭಾಳ ಪ್ರಯತ್ನ ಮಾಡಿದ್ವಿ ಸರ್. ಏನಾದ್ರು ಮಾಡಿ ಒಂದು ವಿತಿನ್ 10th ಬರಬೇಕು, 5ನೇ ಪ್ಲೇಸ್ ಮಾಡಕ್ಕೆ ಬರಬೇಕು, ಭಾಳಷ್ಟು ಮಾಡಿದ್ದೀವಿ. ಬುಕ್ಸ್ ಮಾಡಿರೋದಾಗಲಿ, ಮಾಡಲ್ ಪೇಪರ್ ಮಾಡಿರೋದಾಗಲಿ, ಸ್ಪೆಷಲ್ ಕ್ಲಾಸ್ ಮಾಡಿರೋದಾಗಲಿ, ಮಾಡಲ್ ಪೇಪರ್ಸ್ ಮಾಡೋದಾಗಲಿ, ತುಂಬ ಪ್ರಯತ್ನವನ್ನು ಹಾಕಿದ್ದೀವಿ. ಅದು ನಿಮ್ಮ ಶಾಲೆಯೂ ಹೊರ್ತಲ್ಲ, ನಿಮ್ಮ ಶಾಲೆಯೂ ಸಹ ಇದೆಲ್ಲ ಪ್ರೊವೈಡ್ ಮಾಡಿದ್ದೀವಿ. ಅವರು ಸಹ ಚೆನ್ನಾಗಿ ಕೆಲಸವನ್ನು ತೊಡಸ್ಕೊಂಡ್ರೆ ನಾನು ಗಮನಿಸಿದ್ದೀನಿ. ಅದೇ ರೀತಿ ಔಟ್ಕಮ್ ಬರಬೇಕಾಗತ್ತೆ, ಮಾಡೋದು ಮುಖ್ಯ ಅಲ್ಲ, ಔಟ್ಕಮ್ ಬಂದಾಗ ಮಾತ್ರ ಆ ಎಫರ್ಟ್ಗೆ ಒಂದು ಪ್ರತಿಫಲ ಸಿಗೋಂಥದ್ದು ಬರುತ್ತೆ ಅಂತ ಹೇಳ್ತಾ, ಒಳ್ಳೆ ರಿಸಲ್ಟೂ ಬರುತ್ತೆ. ಹೀಗೆ ಇನ್ನೂ ಸ್ವಲ್ಪ ನಮ್ಮ ಶಿಕ್ಷಕ ಸಮುದಾಯ ಎಫರ್ಟನ್ನು ಹಾಕಿ ಅಂತ ಹೇಳ್ತಾ.
ಸಮಯದ ಅಭಾವ ಇದೆ. ಯಾಕಂತಂದ್ರೆ ಪೋಷಕರೆಲ್ಲ ಇವಾಗ ನೋಡ್ತಾ ಇದ್ದಾರೆ ಯಾವಾಗ ನಮ್ಮ ಮಕ್ಕಳ ಕಾರ್ಯಕ್ರಮ ಶುರು ಆಗತ್ತೆ ಅಂತ ಅಂದ್ಬಿಟ್ಟು. ಅತಿ ಹೆಚ್ಚಾಗಿ ಮಾತಾಡೋದಿಕ್ಕೆ ಹೋಗಲ್ಲ. ಆದ್ರೆ ಒಂದು ಏನಂತಂದ್ರೆ, ನಾವು ಸುಮಾರು ಮೀಟಿಂಗ್ಗಳು ಮಾಡ್ತೀವಿ, ಪೇರೆಂಟ್ಸ್ ಮೀಟಿಂಗ್ ಪ್ರತಿ ತಿಂಗಳು ಪೇರೆಂಟ್ಸ್ ಮೀಟಿಂಗ್ ಮಾಡ್ತೀವಿ. ಸುಮಾರು ಜನ ಪೇರೆಂಟ್ಸ್ ಆಬ್ಸೆಂಟ್ ಆಗ್ತಾರೆ. ಅದಕ್ಕೆ ಇದೊಂದು ಸಮಯ ನಮಗೆ ಏನು ಒಂದು ಶಾಲೆಯ ಬಗ್ಗೆ ಒಂದೆರಡು ಮಾತುಗಳನ್ನ ನಾವು ಹೇಳಬೇಕು, ಅದರ ಡೆವಲಪ್ಮೆಂಟ್ಸ್ ಹೇಳಬೇಕು ಅಂತಂದ್ರೆ ಇದೊಂದು ಒಳ್ಳೆಯ ಸಮಯ. ನಾವು ಸುಮಾರು 8 ವರ್ಷ ಆಯ್ತು ನಮ್ಮ ಶಾಲೆ ಪ್ರಾರಂಭ ಆಗಿ. ಒಂದು ವರ್ಷ ಪ್ರತಿ ವರ್ಷವೂ ಸಹ ಒಂದೊಂದು ಹೊಸವಾದಂತಹ ಒಂದು ಸ್ಕೀಮ್ಗಳನ್ನ ಮಾಡಿ ನಾವು ಡೆವಲಪ್ಮೆಂಟ್ಸ್ ಮಾಡ್ತಾನೆ ಇದೀವಿ, ಹೊಸ ಹೊಸದಾದಂತಹ ಬೆಳವಣಿಗೆಗಳನ್ನ ಮಾಡ್ತಾ ಇದೀವಿ. ಅದರಲ್ಲಿ ಮುಖ್ಯವಾಗಿ ಏನಂತಂದ್ರೆ, ಈಗಿನ ಒಂದು ಕಾಲದಲ್ಲಿ ಸ್ಪೋಕನ್ ಇಂಗ್ಲಿಷ್ ಅನ್ನೋಂಥದ್ದು ತುಂಬಾ ಇಂಪಾರ್ಟೆಂಟ್ ಇದೆ. ಯಾಕಂತಂದ್ರೆ ನಾವು ಯಾವುದೇ ಉದ್ಯೋಗಗಳಿಗೆ ಹೋಗ್ಬೇಕಂತಂದ್ರೂ ಸಹ ಇಂಗ್ಲಿಷ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ಅದರಲ್ಲಿ ಆ ಇಂಗ್ಲಿಷ್ ಸ್ಪೋಕನ್ನ ಡೆವಲಪ್ ಮಾಡಬೇಕು ಅಂತ ಯೂಲೋ ಅನ್ನೋಂತಹ ಒಂದು ಸಾಫ್ಟ್ವೇರ್ನ ನಾವು ಹಾಕೊಂಡು ಮಕ್ಕಳಲ್ಲಿ ಕಾನ್ವರ್ಸೇಷನ್ ಯಾವ ರೀತಿ ಬಿಲ್ಡ್ ಮಾಡಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಅದನ್ನ ಒಂದು ಇಂಪ್ಲಿಮೆಂಟ್ ಮಾಡಿದ್ದೀವಿ. ಅದೇ ರೀತಿ ಬರೀ ವಿದ್ಯಾಭ್ಯಾಸ ಒಂದೇ ಅಲ್ಲ, ಬುಕ್ಗಳನ್ನ ನೋಡಿಕೊಂಡು ನಾವು ವಿದ್ಯೆಯನ್ನು ಕಲಿಸುವಂಥದ್ದಲ್ಲ, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಸಹ ಇರಬೇಕು ಅಂತ ಅಂದ್ಬಿಟ್ಟು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಏಕೈಕ ಇಂಡೋರ್ ಸ್ವಿಮ್ಮಿಂಗ್ ಪೂಲ್ ಅಂತಂದ್ರೆ ನಮ್ಮದೇ ಅದು. ನಮಗೆ ಅದೊಂದು ಹೆಮ್ಮೆ ಆಗುವಂಥ ವಿಷಯನೇ. ಒಂದು ಇಂಡೋರ್ ಸ್ವಿಮ್ಮಿಂಗ್ ಪೂಲನ್ನು ಮಾಡಿದ್ದೀವಿ. ಕರಾಟೆ, ಈ ರೀತಿ ಸುಮಾರು ಒಂದು ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸಲ್ಲೂ ಸಹ ನಾವು ಮಾಡ್ತಾ ಇದ್ದೀವಿ. ಮೊನ್ನೆ ನ್ಯಾಷನಲ್ ಲೆವೆಲಲ್ಲಿ ಸಹ ಕರಾಟೆ ಮಕ್ಕಳು ಒಂದಷ್ಟು ಮೆಡಲ್ಸ್ನೆಲ್ಲ ತಗೊಂಡಿದ್ದಾರೆ. ಅದೇ ರೀತಿ ಸುಮಾರು ನಾವು ಇದೊಂದೇ ಅಂತಲ್ಲ, ಪ್ರತಿ ವಾರ ಸಹ ಒಂದು ಕ್ವಿಜ್ಗಳಾಗಲಿ, ಒಂದು ಏನು ಎಕ್ಸ್ಟ್ರಾ, ಬರೀ ನಾವು ಬುಕ್ಕಲ್ಲಿರುವಂತಹ ಪಾಠಗಳನ್ನು ಮಾಡಿದ್ರೆ ಸಾಕಾಗಲ್ಲ ಅಂತ ಅಂದ್ಬಿಟ್ಟು ಎಕ್ಸ್ಟ್ರಾ ಆಕ್ಟಿವಿಟೀಸ್ನ ಮಾಡುವಂಥದ್ದನ್ನ ಪ್ರತಿ ವಾರ ಮಾಡ್ತಿದ್ದೀವಿ. ಅದಕ್ಕೆ ಪೋಷಕರ ಸಹಕಾರ ಕೂಡ ತುಂಬಾನೇ ಬೇಕಾಗಿದೆ. ಯಾಕಂತಂದ್ರೆ ಶಿಕ್ಷಕರು ಶಾಲೆಯಲ್ಲಿ ನಾವು ಏನೊಂದು 6 ಅವರ್ಸ್ 7 ಅವರ್ಸ್ ಏನು ಪಾಠ ಮಾಡ್ತೀವಿ ಅದೊಂದೇ ಅಲ್ಲ, ಎಲ್ಲ ಪೋಷಕರು ಮನೆಯಲ್ಲಿ ತಾಯಂದ್ರೆ ಏನಿರ್ತೀರಾ, ನೀವು ಕುತ್ಕೊಂಡು ಒಂದು ಪಕ್ಕದಲ್ಲಿ ಕುತ್ಕೊಂಡು ಮಕ್ಕಳನ್ನ ಏನು ಹೋಮ್ವರ್ಕ್ ಮಾಡ್ತಾ ಇದ್ದಾರೆ, ಏನು ಪ್ರತಿಯೊಂದನ್ನು ಸಹ ಗಮನಿಸ್ಕೊಳ್ಬೇಕಾಗತ್ತೆ. ಈಗಾಗಲೇ ನಮ್ಮ ಹಿರಿಯರು ಇಲ್ಲಿ ಸ್ಟೇಜ್ ಮೇಲೆ ಇರುವಂಥ ಹಿರಿಯರೆಲ್ಲ ಹೇಳ್ತಿದ್ರು ಮೊಬೈಲ್ ತುಂಬಾ ಬಳಕೆ ಆಗ್ತಾ ಇದೆ ಅಂತ ಅಂದ್ಬಿಟ್ಟು. ಮೊಬೈಲ್ ಜೊತೆಗೆ ಇನ್ನೊಂದು ಸಹ ಇದೆ, ಏನಂತಂದ್ರೆ ಸೀರಿಯಲ್ ನೋಡುವಂಥದ್ದು. ಎಲ್ಲ ತಾಯಂದ್ರು ಸಹ ಈ ಸೀರಿಯಲ್ ಒಂದು ನೋಡುವಂಥದ್ದನ್ನ ಮಕ್ಕಳು ಓದ್ತಾ ಇರ್ತಾರೆ, ಬಟ್ ಅಲ್ಲಿ ಕುತ್ಕೊಂಡು ಸೀರಿಯಲ್ ನೋಡುವಂಥದ್ದು ಆಗ್ತಾ ಇದೆ. ಅದನ್ನ ಕಡಿಮೆ ಮಾಡಬೇಕು ದಯವಿಟ್ಟು. ಸೀರಿಯಲ್ ನೋಡ್ದಿರ ಮಕ್ಕಳ ಜೊತೆ ಕುತ್ಕೊಂಡು ಒಂದು ಉತ್ತಮವಾದಂತಹ ಒಂದು ವಾತಾವರಣವನ್ನ ಮಕ್ಕಳಿಗೆ ಕಲ್ಪಿಸ್ಕೊಟ್ಟಾಗ ವಿದ್ಯಾಭ್ಯಾಸಕ್ಕೆ ಒಂದು ಅನುಕೂಲ ಆಗತ್ತೆ ಅಂತ ಈ ಸಮಯದಲ್ಲಿ ಹೇಳಲಿ ಇಷ್ಟಪಡ್ತೇನೆ.
8 ವರ್ಷಗಳಿಂದ KNS ಶಾಲೆಯಲ್ಲಿ ಚಿಂತಾಮಣಿಯಲ್ಲಿ ಪ್ರಾರಂಭವಾಗಿ, ಒಂದು ಸಣ್ಣ ಶಾಲೆಯಾಗಿ ಪ್ರಾರಂಭವಾಗಿ ಇವತ್ತು 10ನೇ ತರಗತಿಯವರೆಗೂ ಒಂದು ಆಂಗ್ಲ ಮಾಧ್ಯಮದಲ್ಲಿ ಶಿಕ್ಷಣವನ್ನು ಕೊಡ್ತಾ ಇರುವಂತಹ ಒಂದು ಉತ್ತಮ ಶಾಲೆಯಾಗಿದೆ. ನಮ್ಮ ಶಾಲಾ ಶಿಕ್ಷಣ ಇಲಾಖೆಯ ಒಂದು ಮಾರ್ಗಸೂಚಿಯಂತೆ ಶಾಲೆಯಲ್ಲಿ ಶೈಕ್ಷಣಿಕ ಮತ್ತು ಶೈಕ್ಷಣೇತರ, ಅಂದರೆ ಪಠ್ಯ ಮತ್ತು ಪಠ್ಯೇತರ ವಿಷಯಗಳಿಗೆ ಆದ್ಯತೆಯನ್ನು ಕೊಟ್ಟು ಒಳ್ಳೆಯ ಕ್ವಾಲಿಫೈಡ್ ಟೀಚರ್ಸಿಂದ ಒಂದು ಗುಣಾತ್ಮಕ ಶಿಕ್ಷಣವನ್ನು ಕೊಡ್ತಾ ಇರುವಂತಹ ಒಂದು ಸಂಸ್ಥೆಯಾಗಿದೆ. ಈ ಶಾಲೆಯಲ್ಲಿ ಶಿಕ್ಷಕರು ಸಹ ಎಲ್ಲ ಕ್ವಾಲಿಫೈಡ್ ಟೀಚರ್ಸ್ ಇದ್ದಾರೆ. ಮಕ್ಕಳಿಗೆ ಸಹ ಒಂದು ಲ್ಯಾಬ್ ಫೆಸಿಲಿಟಿ ಇರ್ಬೋದು, ಲೈಬ್ರರಿ ಇರ್ಬೋದು, ಎಲ್ಲ ಫೆಸಿಲಿಟಿಗಳ ಜೊತೆಗೆ ಒಂದು ಗುಣಾತ್ಮಕ ಫಲಿತಾಂಶವನ್ನು ತರಿಸುವ ನಿಟ್ಟಿನಲ್ಲಿ ಗುಣಾತ್ಮಕ ಶಿಕ್ಷಣಕ್ಕೆ ಆದ್ಯತೆಯನ್ನು ಕೊಟ್ಟು ಒಂದು ಒಳ್ಳೆಯ ಟೀಮ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಮಕ್ಕಳನ್ನ ಶಾಲೆಗೆ ಕಳಿಸುವಂತಹ ಪೋಷಕರು, ಶಾಲೆಯಲ್ಲಿ 6 ಟು 7 ಅವರ್ಸ್ ಅಷ್ಟೇ ಶಿಕ್ಷಕರ ಒಡನಾಟದಲ್ಲಿ ಮಕ್ಕಳಿರ್ತಾರೆ. ಅದಕ್ಕಿಂತ ಹೆಚ್ಚಿನ ಸಮಯ ಮಕ್ಕಳು ನಿಮ್ಮ ಹತ್ರ ಇರೋದ್ರಿಂದ ಮಕ್ಕಳನ್ನ ಬಹಳಷ್ಟು ಒಂದು ಒಳ್ಳೆಯ ದಾರಿಯಲ್ಲಿ ತಿದ್ದುವಂತಹ ಜವಾಬ್ದಾರಿ ಪೋಷಕರ ಮೇಲೆ ಇರುತ್ತದೆ. ಯಾಕಂದ್ರೆ ಈಗ ನಾವು ಗಮನಿಸ್ತಾ ಇರ್ತೀವಿ, ಪೋಷಕರು ಮನೆಗಳಲ್ಲಿ ಮಕ್ಕಳು ಬಹಳಷ್ಟು ಸಮಯ ಮೊಬೈಲ್ ಅಥವಾ ಟಿವಿಯನ್ನ ವೀಕ್ಷಣೆ ಮಾಡ್ತಾ ಟೈಮನ್ನ ವೇಸ್ಟ್ ಮಾಡ್ತಾ ಇರೋದು ನಾವು ಗಮನಿಸ್ತಾ ಇದ್ದೀವಿ. ಪರೀಕ್ಷಾ ಸಮಯ ಬಹಳ ಹತ್ರ ಬರ್ತಾ ಇದೆ. ಸೊ ನಮ್ಮ ಈಗಿನ ಸ್ಪರ್ಧಾತ್ಮಕ ಯುಗದಲ್ಲಿ ನಮ್ಮ ಮಕ್ಕಳು ಎಲ್ಲರೊಂದಿಗೆ ಕಾಂಪೀಟ್ ಮಾಡಬೇಕಾದಲ್ಲಿ ನಮ್ಮ ಮಕ್ಕಳ ಒಂದು ಲರ್ನಿಂಗ್ ಲೆವೆಲ್ ಆಗಿರ್ಬೋದು, ಸ್ಕೋರಿಂಗ್ ಲೆವೆಲ್ ಆಗಿರ್ಬೋದು, ಬಹಳ ಚೆನ್ನಾಗಿರ್ಬೇಕು. ಈಗಿನ ಒಂದು ಸ್ಪರ್ಧಾತ್ಮಕ ಯುಗದಲ್ಲಿ 100ಕ್ಕೆ 98 ಬಂದರೆ 2 ಮಾರ್ಕ್ ಎಲ್ಲೋಯ್ತು, 99 ಬಂದರೆ 1 ಮಾರ್ಕ್ ಎಲ್ಲೋಯ್ತು ಅಂತ ಕ್ವಶನ್ ಮಾಡುವಂತಹ ಇಂತಹ ಒಂದು ಕಾಂಪಿಟೇಟಿವ್ ಟೈಮಲ್ಲಿ ನಮ್ಮ ಮಕ್ಕಳನ್ನು ಸಹ ಒಂದು ಸರ್ವಾಂಗೀಣವಾಗಿ ಎಲ್ಲದರಲ್ಲೂ ಸಹ ಪ್ರಗತಿಯನ್ನು ಸಾಧಿಸುವ ನಿಟ್ಟಿನಲ್ಲಿ ಪೋಷಕರು ಮತ್ತು ಶಿಕ್ಷಕರು ಇಬ್ಬರೂ ಸೇರಿ ಮಕ್ಕಳಿಗೆ ಒಂದು ಒಳ್ಳೆಯ ದಾರಿದೀಪವನ್ನ ತೋರಿಸ್ಬೇಕು.
Doody doody.